ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಪ್ಪಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇವಾಗ ಅಕ್ಕಿನ ತೊಳೆದು ಬಿಸಿಲಲ್ಲಿ ಒಣಸ್ಕೊಂಡು ಇಟ್ಕೊಂಡಿರೋದು. ಒಂದು ಸೇರು ಅಕ್ಕಿ ತಗೋತಾ ಇದ್ದೀನಿ ನಾನು. ಮಿಲ್ ಮಾಡ್ಸೋಕ್ಕೆ ಇದು ಅಕ್ಕಿನ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರೋದು. ಅದರಲ್ಲೂ ಒಂದು ಸೇರು ಅಕ್ಕಿ ತಗೋತಾ ಇದ್ದೀನಿ. ಹುರ್ಗಡ್ಲೆ ಒಂದು ಪಾವು ತಗೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹತ್ತು ಮುರಿದು ಹಾಕೋತಾ ಇರೋದು ನಾನು ಒಣಮೆಣ್ಸಿನ್ಕಾಯಿನ. ಇದು ಮಿಲ್ ಮಾಡಿಸ್ಕೊಬರೋಣ. ಇವಾಗ ಮಿಲ್ ಮಾಡಿಸ್ಕೊಂಬಂದಿದ್ದೀನಿ. ಒಂದ್ರಿ ಆಡಿ ಇಟ್ಕೊಂಡಿರೋದು. ಏನೇನು ಬೇಕು ಅಂದ್ಕೊಂಡು ನೋಡ್ಕೊಳ್ಳೋಣ. ಇವಾಗ ಐವತ್ತು ಗ್ರಾಮ್ ಎಣ್ಣೆ, ಐವತ್ತು ಗ್ರಾಮ್ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಇಂದ್ಲೋಳು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಅರ್ಧ ಅರ್ಧ ಬೌಲಷ್ಟು ಎಳ್ಳು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆ, ಮುಕ್ಕಾಲು ಪಾವಷ್ಟು ಕಡಲೆಕಾಯಿ ಬೀಜ. ಇಷ್ಟು ಇವೆರಡೂ ಹುರ್ಕೊಳ್ಳೋಣ ಇವಾಗ. ಕಡಲೆಕಾಯಿ ಬೀಜ ಮತ್ತು ಎಳ್ಳು ಎರಡನ್ನೂ ಹುರಿಬೇಕು. ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಅದು ಸಿಪ್ಪೆ ಬರಲಿ ಅಂದ್ಬಿಟ್ಟು ಹುರ್ಕೊಳ್ಳೋದು. ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ ಸಿಪ್ಪೆ ಎಲ್ಲನೂ, ಹಂಗಾಗಿ ಆರಕ್ಕೆ ಬಿಡೋಣ ಕಡಲೆಕಾಯಿ ಬೀಜನ. ಈಗ ಎಳ್ಳು ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಸಾಕು ಇಷ್ಟು ಹುರಿದಿರೋದು. ಆರಕ್ಕೆ ಬಿಡೋಣ ಇದನ್ನ ಎಳ್ಳನ್ನು. ಜಾಮೂನ್ ಬೌಲಲ್ಲಿ ತೊಗೊಂಡಿರೋದು ಎಳ್ಳು ಅರ್ಧ ಬೌಲಷ್ಟು. ಕಡಲೆಕಾಯಿ ಬೀಜ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಕವರ್ ಒಳಗಡೆ ಹಾಕ್ಕೊಂಡು ತರ್ತರಿಯಾಗಿ ಜಜ್ಕೊಳ್ಳೋಣ.
ಜಜ್ಕೊಂಡಿದ್ದೀನಿ ತರ್ತರಿಯಾಗಿ ಇದು. ಈ ಕಾಯಿ ರುಬ್ಕೊಳ್ಳೋಣ. ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡಿದ್ದೀನಿ. ಪಾತ್ರೆಗೆ ನಿಪ್ಪಿಟ್ಟು ಮಿಲ್ ಮಾಡಿಸಿದ್ದೀನಲ್ಲ, ಅದು ಹಸಿಟ್ಟು ಹಾಕೊಳ್ಳೋಣ ಇವಾಗ. ಎಳ್ಳು ಹಾಕೊಳ್ಳೋಣ ಹುರಿದಿರೋದು. ಜಾಮೂನ್ ಬೌಲಲ್ಲಿ ಅರ್ಧ ಬೌಲಷ್ಟು ತಗೊಂಡಿದ್ದೀನಿ. ಕಡಲೆಬೇಳೆ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿರೋ ಕಾಯಿ, ಸ್ವಲ್ಪ ಜಾರಿಗೆ ನೀರು ಹಾಕೊಳ್ಳೋಣ. ನೀರು ಹಾಕಬೇಕಾದ್ರೆ ಹಾಕೊಳ್ಳೋಣ ಅದನ್ನ, ಜಾರಲ್ಲಿ ನೀರು ಹಾಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ. ಕಡಲೆಕಾಯಿ ಬೀಜ ತರ್ತರಿಯಾಗಿ ಜಜ್ಕೊಂಡು ಇಟ್ಕೊಂಡಿರೋದು ಹಾಕೋತಾ ಇರೋದು. ಮುಕ್ಕಾಲು ಪಾವಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಐದು ಕಡ್ಡಿ ಹಾಕ್ಕೊಂಡಿದ್ದೀನಿ, ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು. ಮತ್ತು ತುಪ್ಪ ಮತ್ತು ಎಣ್ಣೆ ಅದೆರಡೂ ಬಿಸಿ ಮಾಡಿಕೊಂಡು ಹಾಕೋತಾ ಇದ್ದೀನಿ ನಾನು. ಮಿಕ್ಸ್ ಮಾಡೋಣ ಇವಾಗ. ಕೈಲಿ ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೊಳ್ಳೋಣ ಇವಾಗ. ಜಾರ್ ನೀರು ಹಾಕ್ಕೊಂಡಿದ್ವಲ್ಲ, ನೀರು ಹಾಕೊಳ್ಳೋಣ. ಎಕ್ಸ್ಟ್ರಾನು ನೀರು ಹಾಕಬೇಕು. ಈಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾವು ಚಪಾತಿ ಅದಕ್ಕೆ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ, ಅದಕ್ಕೆ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಿದ್ದೀನಿ. ಉಂಡೆ ಮಾಡ್ಕೊಳ್ಳೋಣ. ಎಣ್ಣೆ ಇಟ್ಟಿದ್ದೀನಿ ಬಿಸಿ ಆಗೋಕ್ಕೆ. ತಟ್ಟೋಣ ಇವಾಗ. ಪೇಪರ್ಗೆ, ಎಣ್ಣೆ ಪೇಪರ್ಗೆ, ಎಣ್ಣೆ ಕವರ್ ಪೇಪರ್ಗೆ ಎಣ್ಣೆ ಹಾಕೊಳ್ಳೋಣ ಒಂದು ಸ್ವಲ್ಪ.
ತಟ್ಕೊಳ್ಳೋಣ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು. ತಟ್ಟಿದ್ದೀನಿ ಎಲ್ಲ. ಎಣ್ಣೆ ಕಾದಿದೆ, ಹಾಕೊಳ್ಳೋಣ ಇವಾಗ. ಆಗಿದೆ. ನಾವು ಮಾಡ್ದಂಗೆ ಮಾಡಿ, ಚೆನ್ನಾಗಿ ಬರುತ್ತೆ. ಟೇಸ್ಟಿಯಾಗಿರುತ್ತೆ. ನಾವು ಮಾಡ್ದಂಗೆ ಮಾಡಿ. Thank you.